ಹೊನ್ನಾವರ ತಾಲೂಕಿನ ಮಂಕಿ ಹರಾವಾಸೆಯ ಶ್ರೀರಾಮನಿಲಯದಲ್ಲಿ ನಮ್ಮ ಕ್ಲಿನಿಕ್ಗೆ ರಾಜ್ಯದ ಮೀನುಗಾರಿಕೆ, ಒಳನಾಡು ಜಲಸಾರಿಗೆ ಸಚಿವರಾದ ಮಂಕಾಳು ವೈದ್ಯ ಚಾಲನೆ ನೀಡಿದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ತಾಲೂಕಾ ಆರೋಗ್ಯ ಅಧಿಕಾರಿಗಳ ಕಚೇರಿ ಹೊನ್ನಾವರ ಇವರ ಸಂಯುಕ್ತಾಶ್ರಯದಲ್ಲಿ ಪಿಎಂ ಅಭಯಂ ಯೋಜನೆಯ ಅಡಿಯಲ್ಲಿ ಆರಂಭಗೊಂಡ ನಮ್ಮ ಕ್ಲಿನಿಕ್ ಚಾಲನೆ ನೀಡಿದ ಬಳಿಕ ಮಾತನಾಡಿದ ಸಚಿವರು, ಪ್ರತಿಯೊಬ್ಬರಿಗೂ ಆರೋಗ್ಯ ಬಹುಮುಖ್ಯವಾಗಿದೆ. ಮಂಕಿಯಂಥ ದೊಡ್ಡ ಗ್ರಾಮದಲ್ಲಿ ತುರ್ತು ಚಿಕಿತ್ಸೆಗೆ ಅನುಕೂಲವಾಗುವ ದೃಷ್ಟಿಯಿಂದ ಆರೋಗ್ಯ ಇಲಾಖೆಯು ಈ ಕ್ಲಿನಿಕ್ ಆರಂಭಿಸಿದೆ. ಮಂಕಿ ಆಸ್ಪತ್ರೆ ಹಾಗೂ ತಾಲೂಕು ಆಸ್ಪತ್ರೆಯಲ್ಲಿ ಹೆಚ್ಚಿನ ಚಿಕಿತ್ಸೆ ಪಡೆದುಕೊಳ್ಳಬಹುದು. ಸಾರ್ವಜನಿಕರು ಆರೋಗ್ಯದ ಕಡೆ ವಿಶೇಷ ಮುತುವರ್ಜಿ ವಹಿಸುವಂತೆ ಸಲಹೆ ನೀಡಿದರು. ಡಿಎಚ್ಒ ನೀರಜ್ ಬಿವಿ, ತಹಶೀಲ್ದಾರ್ ಪ್ರವೀಣ್ ಎಸ್ ಕರಾಂಡೆ, ತಾಲೂಕಾ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಉಷಾ ಹಾಸಿಗಾರ್, ಡಾಕ್ಟರ್ ಸಚಿನ್ ಉಪಸ್ಥಿತರಿದ್ದರು. ಆರೋಗ್ಯ ಇಲಾಖೆಯ ಪ್ರಕಾಶ್ ನಾಯ್ಕ್ ಕಾರ್ಯಕ್ರಮ ನಿರ್ವಹಿಸಿ ಚಿದಾನಂದ ಎಸ್ ವಂದಿಸಿದರು.
ಸಮಸ್ಯೆ ಬಂದಾಗ ಅಗತ್ಯಕ್ಕಾಗಿ ಇದನ್ನು ಇಡೋದು ಬಿಟ್ಟರೆ ನಾವು ಹೊನ್ನಾವರಕ್ಕೆ ಹೋಗಲೇಬೇಕು, ಮಂಕಿ ಹಾಸ್ಪಿಟ್ಲಿಗೆ ಹೋಗಲೇಬೇಕು. ಇದು ಜನಸಂಖ್ಯೆ ಜಾಸ್ತಿ ಇರ್ತದೆ, ಎಲ್ಲರಿಗೂ ಕರೆಕ್ಟಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಒಂದು ಉದ್ದೇಶದಿಂದ ಪ್ರತಿಯೊಬ್ಬರಿಗೂ ಆರೋಗ್ಯದ ಬಗ್ಗೆ ತಿಳ್ಕೊಳ್ಬೇಕು. ಆರೋಗ್ಯ ಬಹಳ ಮುಖ್ಯ, ಎಲ್ಲಕ್ಕಿಂತ ಮುಖ್ಯವಾಗಿ ಇರೋದು ಆರೋಗ್ಯ. ಆರೋಗ್ಯ ಒಂದಿದ್ದರೆ ಎಲ್ಲವನ್ನ ನಾವು ಪಡ್ಕೊಳ್ಬೋದು, ಅದಿಲ್ಲ ಅಂದರೆ ಏನನ್ನೂ ಪಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಅದರಲ್ಲೂ ಈಗ ಬರ್ತಾ ಬರ್ತಾ ಈ ಮ- ಏನು ಏನಾದರೂ ಒಂದು, ಈಗ ನಾವು ಉದಾಹರಣೆಗೆ ಈಗ ಕ್ಯಾನ್ಸರ್ ಎಷ್ಟು ಜನ ಇದೆ ಅಂದೇಳಿ ನೋಡ್ಲಿಕ್ಕೆ ಹೋದರೆ ಅದು ಭಯ ಶುರುವಾಗ್ಬಿಡ್ತದೆ. ನೋಡದೇ ಇರೋದು ಒಳ್ಳೇದು ಅಂದರೆ ಮತ್ತೆ ಏನು ಅಂದೇಳಿ ನಮಗೆ ಕಂಡುಹಿಡಿಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಏನಾದರೂ ಒಂದು ನೋಡು ನೋಡ್ಕೊಳ್ಬೇಕಲ್ಲ, ಆ ರೀತಿ ಪರಿಸ್ಥಿತಿ. ಅಂದರೆ ರೋಗ ಅಷ್ಟು ಹರಡ್ಕೊಂಡಿದೆ, ಭಯ ಪಡುವಂಥದ್ದು.